ಏನು ಮಾಡತ್ತಿ?
ಹಾಂ, ಐಬ್ರೋ ಐಬ್ರೋ ಮಾಡ್ಕೊಳತ್ನಿ ಐಬ್ರೋ.
ಏನು ಮಾಡತ್ತಿ? ಯಾಕೆ ಮೆಡಿಕ್ಯೂರ್ ಪೆಡಿಕ್ಯೂರ್ ಮಾಡ್ಕೋತಿಲ್ಲೇನು?
ಹ್ಞೂ,
ಸುಮ್ಮನೆ ತಲೆ ಆಪ್ ಮಾಡಬೇಡ ನನಗೆ. ನೀ ಏನು ಹೇಳಿದ್ದೆ ನನಗೆ?
ನೀ ಹಾ ಹಾಪೇ ಅದಿ, ಹಾಪ್ ಮಾಡಕ್ಕೆ ನಾನು ಹಾಪ್ ಅದಿ ಆಲ್ರೆಡಿ.
ನನಗೆ ನೀ ಏನು ಹೇಳಿದ್ದಿ?
ತಾರ ಉಗುರು ಕಟ್ಕೊಳ ತಾಯಿಲಿ ಪಾಠ ಹೋಯ್ತು ನಾನು.
ನನಗೆ ನೀ ಏನು ಹೇಳಿದ್ದಿ?
ಕಾಲಿಲ್ ಕಟ್ಟಾದ್ರೆ ಏನ ಕಿರಿಕಿರಿ ಸುಮ್ಮನೆ.
ಆ ಊರಾಗಿನ ಹೆಣ್ಮಕ್ಳೆಲ್ಲ ಮಾಂಗಲ್ಯ ಚೈನ್ ಹಾಕೊಂಡು ಅಡ್ಡಾಡತ್ತಾರ ನೋಡ, ಕರಿಮನೆಗೆ ಬಿದ್ದಿನ.
ಚೈ ತಾಳೆ ಐತಿಲ್ಲ ಕರಿಮಣಿ, ತಾಳೆ ಇಲ್ಲ ನನ್ನ ಕರಿಮಣಿ.
ಹಾ ತಾಳ ಆಯ್ತಿಲ್ಲ. ಹಾ ನನಗೆ ಮಾಂಗಲ್ಯ ಚೈನ್ ಬೇಕ.
ಇದೇ ಇದಕ್ಕೇನಂತಾರ?
ಇದಕ್ಕ ಕರಿಮಣಿ ಅಂತಾರ.
ಮಂಗಲ್ ಚೈನ್ ಅಂದ್ರ?
ಮಾಂಗಲ್ಯ ಚೈನ್ ಬೇಕು. ಬಂಗಾರದ ದಿಪ್ಪಂದು ಒಂದು ಐದು ತೊಲಿದ್ ಬೇಕು ನನಗೆ.
ಹಾಂ, ಇಟ್ಟಿರಿ. ನಿಮ್ಮ ಅಪ್ಪನ ಇಸ್ಕೊಂಬ, ನಿಮ್ಮ ಅಪ್ಪ ನಿಮ್ಮಪ್ಪ ಮಾಡ್ಯಾರ ಇಸ್ಕೊಂಬ ಹೋಗು.
ಹಾಂ ಯಾರು ಯಾರು
ನಮ್ಮ ಕಡೆ ಇಲ್ಲಿ ರೊಕ್ಕಿಲ್ಲ ನನ್ನ ಕಡೆ.
ಮತ್ತೆ ನನಗೆ ಕಳಿಸ್ ತವ್ರ ಮನೆಗೆ ಮಾಡ್ಸ್ಕೊಂಬರ್ತೀನ.
ಹೋಗು ಹೋಗು ಹೋಗು.
ಮತ್ತೆ ಬರೀದಿಲ್ಲ ಹೊಳ್ಳಿ.
ಹ್ಞೂ, ಮಾಡಿ ಹಾಕಾರ ಹಾಕಾರ ಇಲ್ಲಿ ನಿಮ್ಮವ್ನ ಕಳಿಸು. ಇಲ್ಲಿ ಮಾಡಿ ಹಾಕಾರ ಯಾರು ನನಗೆ ಇಲ್ಲಿ?
ಯಾಕೆ ನಮ್ಮ ಅಕ್ಕ ತಂಗಿರ್ ಬೇಡೇನು?
ಹಾಂ, ಕಳಿಸು, ನಡೀತದ ನನಗಂತೂ.
ಹಾಂ ನಡೀತ ತಗೋ ನಿನಗೆ.
ಹ್ಞೂ,
ನಾಚಿಕಾದ್ರೂ ಬರುದಿಲ್ಲ ನಿನಗೆ? ನಾಚಿಕೆ ಬರ್ತೈತಿಲ್ಲ ಹೇಳು.
ನನಗೆ ಯಾಕೆ ನಾಚಿಕೆ? ನೀವೇ ರೆಡಿ ಇರ್ಬೇಕಾದ್ರೆ.
ಹಾಂ ಕೊಡ್ಸೋದಿಲ್ಲ ಅಲ್ಲಿ ನನಗೆ ಬಂಗಾರ ಕೊಡ್ಸೋದಿಲ್ಲ ನನಗೆ.
ಕೊಡ್ಸೋದಿಲ್ಲ ನೀ, ಕೊಡ್ಸೋದಿಲ್ಲ ಕೊಡ್ಸೋದಿಲ್ಲ, ನಿಂತು ಹೊಯ್ಕೊಂಡ್ರೆ ಕೊಡ್ಸೋದಿಲ್ಲ.
ಒಂದು ತೊಲಿದಾದ್ರೂ ಕೊಡ್ಸು.
ನಿಮ್ಮಪ್ಪ ನಿಮ್ಮ ಅಕ್ಕ ತಂಗಿಯರು ಬಂದ್ರೆ ಕೊಡ್ಸೋದಿಲ್ಲ, ಏನಾಗೋದಲ್ಲ, ಕೊಡ್ಸೋದಿಲ್ಲ.
ಕೊಡ್ಸೋದಿಲ್ಲಲ್ಲ ನೀ ನನಗೆ?
ಆಯ್ತಾ?
ಮಾಡ್ತೀನಿ ಮುಡ್ದಾರ ನಿನಗೆ. ಒಂದು ತೊಲಿ ಅಲ್ಲ ನೂರು ತೊಲಿ ಕೊಡ್ಸ್ಬೇಕು, ಹಂಗೆ ಮಾಡ್ತೀನಿ ನಿಂಗೆ ಜೋಕುಮಾರ. ಹಚ್ಚ ಹಚ್ಚ ನಾಯಿಂದ ಬಂದು ಬಂದಂಗೆ ಬರ್ತಿ.
ಉಗುರು ಯಾಕೆ ತಗೊಳಕತ್ತೆ?
ಹಾಂ ಸ್ವಲ್ಪ ಕೆಲಸ ಐತಿ, ಉಗುರು ಸಿಕ್ಕಾವು ಒಳಗೆ ಕೂದ್ಲಿಟ್ಟಿನಿ.
ಹ್ಞೂ, ಉಗುರ ಕೂದ್ಲ ಕನಕಾವತಿ ಏನು ಮಾಡ್ತೀಯ?
ಏನು ಮಾಡ್ತೀನ? ಒಂದು ತೊಲಿ ಅರ್ಧ ತೊಲಿ ಅಲ್ಲ, ಕೆ ಜಿ ಕೆ ಜಿ ಬಂಗಾರ ನನ್ನ ಮೇಲೆ ಸುರಿಬೇಕು, ಹಂಗೆ ಮಾಡ್ತೀನಿ ನಿನಗೆ. ನಿನ್ನ ಕಿಡ್ನಿ ಮಾಡಿ ಕೊಡಿಸ್ಬೇಕು ನನಗೆ, ಹಂಗೆ ಮಾಡ್ತೀನಿ.
ಏನು ಮಾಡಾಕತ್ತೀಯ ನೀನು?
ಏನು ಮಾಡತ್ತೀನ
ಅಲ್ಲಿ ಕಾಪಾಡಕ್ ಮ್ಯಾಗಿನ ದೇವ್ರ ಬಂದ ಅವ್ನು ಕಾಪಾಡಕ ನನಗೆ ಯಾರೂ ಇಲ್ಲ. ಎಲ್ಲ ದೇವ್ರ ಬಾಗಿಲುಗಳು ಮುಚ್ಚಾರ ನನ್ನ ಬಾಲಿಗೆ.
ನೋಡಿ ನೀನು ಹೆಂಗೆ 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 ಬುಗ್ರಿ ಬುಗ್ರಿ ಅಂತ ನೋಡಿ.
ಬ್ಯಾ ಬೇ ತಾತ, ನೀ ಕೈ ಮುಗ್ದೀನಿ ತಾ ತಾ, ಮಾಡಿಸ್ಬೇಡ ಹಂಗೆಲ್ಲ.
ಅರ್ಧ ತೊಲಿ ಕೊಡ್ಸೋದಿಲ್ಲ ಅಂದೆ,
ಅದೇನ್ರ ಮಾಡೋ ಸಾಲಗೆಲ್ಲ ಮಾಡ್ತೀನಿ, ಹಂಗೆ ಮಾಡ್ಬೇಡ.
ಒಂದು ಗ್ರಾಮ ಕೊಡ್ಸೋದಿಲ್ಲ ಅಂದೆ.
ಅದೇನ್ರ ಮಾಡೋ ಬಿಡು ತಾ, ಉಗುರು ಉಗುರ್ತಾವು ತಾ, ಕೈ ಮುಗ್ದೀನಿ ತಾರು ಮರ ಬಿಡು ಕೈ ಉಗುರ್ತಾವು ಉಗುರ್ತಾರೋ ನಿಮ್ಮ
ಕೈ ಬಿಡ ನೀವು ಮುಡ್ದಾರ, ಕೈ ಬಿಡು. ನಾಟಕ ಮಾಡ್ತೀಯ?
ಅಲ್ಲಿ ಹೋಗಿದ್ರು ಒಳ್ಳೆ ಅರ್ಸು ಬರ್ತಾಳಕಿ. ಆಯ್ತು, ನಿಂಗೆ ಏನು ಬೇಕು ಆಯ್ತು, ಇಲ್ಲಿ ಕೊಡ್ತೀನಿ ಆಯ್ತಾ, ಕೊಡಿಸ್ತೀನಿ, ಸ್ವಲ್ಪ ಟೈಮ್ ಕೊಡು.
ಅದೇ ಅದೇ ಅನ್ಕೊಂಡೆ, ಎದಕ್ಕೆ ಒಪ್ಕೊಳಂತ ಅದಕ್ಕೆ ಅನ್ಕೊಂಡೆ.
ಸಾಲ ಮಾಡ್ರೆ ಕೊಡಿಸ್ತೀನಿ, ತಲೆ ತಲೆ ಕೆಡ್ಸಬೇಡ.
ಮನೇನೆ ಮನೆ
ಡ್ಯೂಟಿಗೆ ಹೋಗ್ಲೇ ಬೇಡ ನಂಗೆ ತೋಯ್ದು ಒಳಗೆ ತೆಗೆದು ಜೆಲ್ ಕಟ್ರೆ ಎದಕ್ಕಾರ ಊರು ಕಟ್ ಮಾಡ್ಕೊಂಡು ಮರ ಅನ್ನಂಗೆ ಆಗ್ಯದ.
ಕಿತ್ಕೋ.
ಹಾಂ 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 ಹಾಂ
ಫೋನ್ ಹಾಕತ್ತಲ್ಲ.
ಸರ್ ಸರ್ ಅದೇ ನಮ್ಮ ದೋಸ್ತ್ ಹೋಟ್ಲಿ ಆಗಿದ್ದಾರೆ.
ಹಾಂ,
ಹ್ಞೂ ಸರ್, ಅದೇ ದವಾಖಾನೆ ಕರ್ಕೊಂಡು ಹೋಗೋದಿತ್ತು.
ದೋಸ್ತ್ ಹೋಟ್ಲಾಗ ಏನಿದ್ರ ಅರ್ಥ? ಸುಳ್ಳು ಹೇಳು, ಸುಳ್ಳು ಹೇಳು, ನಂಬಂಗೆ ಹೇಳು. ನನ್ನ ಜೊತೆ ಬರ್ಬೇಕಾದ್ರೆ ಎರಡು ತಿಂಗಳು ಬಾ, ನಾ ಮಸ್ತ್ ಟ್ರೈನಿಂಗ್ ಕೊಡ್ತೀನಿ ನಿನಗೆ, ನಂಬಂಗೆ ಕೊಡ್ತೀನಿ ನಿನಗೆ.
ಇಲ್ಲ ಸರ್, ಅದೇ ಹೊಂಟಿದ್ದಾರೆ ಸರ್, ಈಗ ನೀವು ಬಂದ್ರಿ ಅಷ್ಟೇ ಒಂದು ಕೂತು ಹೋಗ್ಬೇಕು ಸರ್.
ಕಲೆಕ್ಷನ್ ಏನದು?
ಅದೇ ಈ ಸದ ಹೋಗ್ಬೇಕು ಹೊಂಟಿದ್ದಾರೆ, ಈ ಸದ ಕುಂತಾರೆ ಎರಡು ನಿಮಿಷ.
ಕಲೆಕ್ಷನ್ ಹೋಗೇ ಇಲ್ಲ.
ಇಲ್ಲ ರೀ ಸರ್, ಅದೇ ಈಗ ಬಂದೆ.
ಫೋನರ ಹಚ್ಚಿಲ್ಲ ಕಸ್ಟಮರ್ಗರ?
ಹಾಂ ಹಚ್ಚಿನಿ ಸರ್, ಹಚ್ಚಿನಿ.
ಹಚ್ಚಿ ಹೇಳಿ ಅವ್ರಿಗೆ.
ಹಾಂ ಹಾಂ ಹೇಳಿನಿ ಬರತ್ತೆ ಅಂತ ಹೇಳೀನಿ ಸರ್.
ನೋಡಿ ಏನು ಮಾಡ್ತೀನಿ. ಲಾಗಿನ್ ಏಟ್ ಅದು?
ಎರಡು ಆಗ್ಯಾವ ಸರ್.
ಯಾಡ ಏಟೈತಿ ದಿನ ಟಾರ್ಗೆಟ್ ಗೊತ್ತಲ್ಲ?
ಹ್ಞೂ ಸರ್, ಹ್ಞೂ ಸರ್, ಒಂದು ಹತ್ತು ಅದಾವ ಮಾಡಮ್ಮ ಸರ್.
ಎಲ್ಲ ನೀಟ್ ಐತಿ. ಏ ಇದೇನು ಎಲ್ಲೈತಿ?
ಅದು ಮನ್ಯಾಗ ಬಿದ್ದಿರ್ಬೇಕು ಸರ್, ಅರ್ಜೆಂಟಾಗಿ ಬರಕ್ಕೆ ಸಿಗಲಿಲ್ಲ.
ನೀನು ನನ್ನ ಕಂಪ್ನಿ ಹೌದಲ್ಲ ಅನ್ನೋಕಿದು ಒಂದೇ ಇರೋದು ಗುರುತು, ಮತ್ತೇನು ಇರೋದಿಲ್ಲ.
ಇಲ್ಲೈತೆ ಸರ್, ಹೆಸರು ಐತಲ್ಲ.
ಏನೈತಿ ಹೆಸರು? ಹೆಸರು ಬೇಡ ನನಗೆ, ನಿನ್ನ ಫೋಟೋ ಬೇಕಿಲ್ಲ. ಎಲ್ಲ ಇದು ಚಂದಗಿರ್ತೈತಿ ಇಲ್ಲಿ. ಹಂಡ್ರೆಡ್ ಪರ್ಸೆಂಟ್ ಕಲೆಕ್ಷನ್ ಆಗ್ಬೇಕು, ಹಂಡ್ರೆಡ್ ಬಿಸ್ನೆಸ್ ಆಗ್ಬೇಕಿಲ್ಲ. ಆಫೀಸಿಗೆ ಬರಕ್ಕೆ ಹೋಗ್ಬೇಡ ನೀನು. ಮೊದಲೇ ಹೇಳತ್ತೀನಿ ನೋಡ, ಮುಖ ತೋರಿಸ್ಬೇಡ ನಂಗೆ ಸಂಜೆ ಮುಂದೆ.
ಸುಬ್ಲಕ್ಷ್ಮಿ
ಅವ್ವ ನಾಯಿ ಬಂದೈತೆ.
ಯಾಕ ತಿಂಡೆನಾ?
ಅಲ್ಲ ಅಕ್ಕ ಬಂದಾಳ, ನಾಯಿ ಬಗಳಾಕತೈತಿ ಬಾ.
ಹಾ ಸುಬ್ಲಕ್ಷ್ಮಿ,
ಹೇಳ ಜಯಕ್ಕ, ಬಾ ಒಳಗ.
ಯವ್ವ ಅಲ್ಲಿಂದ ಉದ್ರಕೊಂತ ಬರತ್ತೀನಿ ನೀನು ಏನು? ಅಯ್ಯ
ಅಯ್ಯವ್ವ,
ಯವ್ವ ಇಲ್ಲೇ ಕುಂದ್ರಲಿ ಬಿಡು, ಇಲ್ಲೇ ಕುಂದ್ರಲಿ ಬಿಡು ಅವ್ರು.
ಇಲ್ಲ ಗಳಚ. ಅಯ್ಯ ಹ್ಞೂ ಇದಕ್ಕೇನು ಕಮ್ಮಿ ಇಲ್ಲ.
ಹೇಳ ಮತ್ತೇನು ಈ ಕಡೆ ಬಂದಿ ಇವತ್ತು?
ನಷ್ಟ ಆಗೈತೇನು?
ನಾಷ್ಟ ಆಯ್ತು, ಬಾ ಒಳಗ, ಚಾ ಮಾಡ್ತೇನಂತ ಬಾಕ.
ಬೇಡ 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 ಬಾ, ನಾನು ಚಾ ಕುಡಿಲ್ಲ ಜಾಸ್ತಿ.
ಏ ಹೊಸ ಒಲಿ ತೊಗೊಂಬಂದೇನಿ, ಮೂರು ಒಲಿದು.
ಮುಂಚೆ ಎರಡು ಒಲಿ ಇತ್ತಲ್ಲ,
ಎರಡು ಒಲಿದಿತ್ತು, ಅದ್ರನಾಗ ನಮಗೆ ಬರೋಬ್ಬರ ಆಗಾಕತ್ತಿದ್ದಿಲ್ಲ, ನಮ್ಗೆ ಅದ್ರಾಗ ಸಾಲ ಆಕತ್ತಿದ್ದಿಲ್ಲ. ಅದಕ್ಕೆ ನಾವೀಗ ಮೂರು ಒಲಿ ತೊಗೊಂಡೇವಿ. ಈಗ ಚಲೋ ಮಸ್ತ್ ಅದ್ರಾಗ ಎಲ್ಲ ಮಾಡತ್ತೇವೆ.
ನಿಂದ ಚಲೋ ಬಿಡವ, ನಿನ್ನ ಗಂಡ ಹೇಳ್ದಂಗೆ ಕೇಳ್ತಾನ. ನಮ್ಮ ಮನೆಗೆ ಐತೆ ನಾಯಿ ಅದು.
ಎಷ್ಟು ಚಲೋ ಕಂಪ್ನಿದೈತಿ ಗೊತ್ತೇನ, ದೊಡ್ಡ ಕಂಪ್ನಿದೈತೆ ಅದು. ನೀನು ತಗೋತೇನೆ ನೋಡಂತ ಅದು.
ಹೌದು ಸುಬ್ಬಕ್ಕ, ನಿನ್ ಗಂಡ ಕೆಲಸ ಏನು ಮಾಡ್ತಾನ? ಸೆಟ್ ಬಾಕ್ಸ್ ಹಿಡ್ಕೊಂಡು ಆ ಕಡೆ ಈ ಕಡೆ ಸಂತನ ಅಡ್ಡಾಡ್ತಾನ.
ನಿನಗೆ ಗೊತ್ತೇನು ಏನು ಕೆಲಸ ಮಾಡ್ತಾನವ?
ಹಾಂ
ಅವ ಮನ್ಯಾಗ ಕುಂತ ಟ್ರೇಡಿಂಗ್ ಮಾಡ್ತಾನು ದಿವಸ ಪೂರ್ತಿ.
ಟ್ರೈನಿಗ ಕುಂತಲ್ಲ ಟ್ರೈನಿಗೆ ಓಡಿಸ್ತಾನ?
ಟ್ರೈನಿಂಗ್ ಅಲ್ಲೇ, ಟ್ರೇಡಿಂಗ್ ಟ್ರೇಡಿಂಗ್
ಟ್ರೇಡಿಂಗ ಹಂಗಂದ್ರೆ ಏನು?
ಅಂದ್ರೆ ಅದು ಏನೋ ಆನ್ಲೈನ್ ಮಾಡ್ತಾನವ, ನನಗೂ ಗೊತ್ತಿಲ್ಲ, ಬಟ್ ತಂದು ಹಾಕ್ತಾನೆ ಸಾಕು.
ನಿನಗೆಲ್ಲ ಗೊತ್ತಾಗ್ಬೇಕು ತಗೋ, ನೀನು ನನ್ನ ಜೋಡಿ ನಾಲ್ಕನೇ ಕ್ಲಾಸ್ ಓದಕ್ಕಿದೆ.
ಅದೆಲ್ಲ ಹೋಗ್ಲಿ ಬಿಡು. ನಾವು ಮೊನ್ನೆ ಹುಬ್ಳಿಗೆ ಹೋಗಿದ್ವಿ ಏನ, ಅಲ್ಲಿ ನನ್ನ ಗಂಡ ಎಂಥ ಮಿಕ್ಸರ್ ಕೊಡ್ಸಾನ ಗೊತ್ತೇನ?
ಹ್ಞೂ
ನನಗೇನು ಕಷ್ಟ ಮಾಡಲ್ಲ ಅದು, ಎಲ್ಲ ತಾನೇ ಮಾಡ್ತೈತಿ. ಹಿಟ್ಟು ತಾನೇ ಕಲಿಸ್ಕೊಡ್ತೈತಿ, ತರಕಾರಿನೂ ತಾನೇ ಕಟ್ ಮಾಡ್ಕೊಡ್ತೈತಿ.
ತಾನಾ
ಹಾಂ, ನಾ ಏನು ಮಾಡಂಗಿಲ್ಲ ನೋಡಿ, ನನ್ನ ಕೈಗೆಲ್ಲ ಆರಾಮ್ ಸಿಕ್ಕೈತಿ.
ನೀವು ಚಲೋ ಬಿಡವ, ಮಾಲ ಪಾಲ ಎಲ್ಲ ಅಡ್ಡಾಡ್ತೀವಿ. ನಾವು ನೋಡಿ ಇಲ್ಲ ಬಜಾರ್ದಾಗ ಕಾಯಿ ಪಲ್ಯ ತಗೋಬಾ, ತರಕಾರಿ ತಗೋಬಾಗ, ಇಟ್ರಾಗ ಮುಗೀತು ನಂದು. ಮತ್ತೇನಂತಂದಿರಿ?
ಮಾಲ್ನಾಗಿಂದ ನಾನು ಮೂರು ಒಲಿ ಗ್ಯಾಸ್ ಸ್ಟವ್ ತೊಗೊಂಬಂದೀನಿ, ಒಂದು ಮಿಕ್ಸರ್ ತೊಗೊಂಬಂದೀನಿ.
ಹಾಂ
ಮತ್ತು ಈಗ ನಮ್ದು ಆ್ಯನಿವರ್ಸರಿ ಬರತೈತಲ್ಲ, ಎಲೆಕ್ಟ್ರಿಕಲ್ ವೆಹಿಕಲ್ ಬುಕ್ ಮಾಡಿ ಬಂದೇನಿ, ಚಾರ್ಜ್ ಮಾಡೋದು ಅದು.
ಹಾಂ ಅದೇ ಚಾರ್ಜ್ ಇಟ್ರಾಗ ಶಟೀಲಿ.
ಏನಂದಿಕ್ಕ?
ಏನಿಲ್ಲ, ಸಂಘಕ್ಕೆ ಸಾಲ ಕಟ್ಟೋ ನನಗೆ ಕರ್ಕೊಂಡೋಗು, ಟೈಮ್ ಆಗೈತೆ ಯಾವಾಗಾದ್ರ ಅಂದಾಗ ಮರಿಬ್ಯಾಡ ನನ್ನನ್ನು. ಆತ್ ತಗೋವ, ಕುಂತ್ರ ಮತ್ತೆ ಹಿಂಗೆ ಹೇಳಕ್ಕಿನಿ ಅತ್ತಂದೆ ಇತ್ತಂದೆ ಅಂತ.
ಏ ಬಾರೋ, ಒಳಗ್ನು ಬರ್ಲಿಲ್ಲ, ನೋಡ್ಯಾರ ಹೋಗ್ಬಾ ನನ್ನ ಸಾಮಾನು.
ಹ್ಞೂ ಬ್ಯಾಡ ಬ್ಯಾಡ ತಗೋ. ಏ ನಾಯಿ
ಏನಂದಕ್ಕ?
ನಾಯಿ ಇತ್ತಲ್ಲ, ಗೇಟ್ ಹಾಕೊಳ್ರಿ. ಯವ್ವ ಯಾವಾಗ ಬಂದಿ? ಆರಾಮದಿ?
ಹ್ಞೂ, ಆರಾಮದೀನಿ ನೋಡುವ, ನೀ ಆರಾಮದಿಲ್ಲ?
ಹ್ಞೂ ನಾನು ಆರಾಮದಿ ಬಾಲ.
ಹ್ಞೂ, ಬಾಂಡೆ ತಿಕ್ಕಾಕತ್ತೀಯ?
ಹ್ಞೂ ಮತ್ತೇನು ಮಾಡೋದುವ, ತಿಕ್ಲೇಬೇಕಲ್ಲ ಬಾಂಡಿ.
ಜಾ, ಗ್ಯಾಸ್ ಮೇಲೆ ಮಾಡ್ಬೇಕಿಲ್ಲವ, ಇದೇನು ಒಲಿ ಹಚ್ಚಿ ಮಾಡ್ಯಾರತ್ತಲ್ಲ ಅಡುಗೆ ಎಲ್ಲ.
ಹೇಳವ್ವ. ಯವ್ವ ನಮ್ಮನೆಗೆ ನಾಲ್ಕು ಒಲೆ ಇತ್ತು, ಇರೋದು ಎರಡು ಒಲೆ ಇತ್ತು. ಒಂದ್ರಾಗ ಚಾ ಇಟ್ಟಿನಿ, ಒಂದು ಕುಕ್ಕರ್ ಇಟ್ಟಿನಿ. ಮತ್ತೆ ಗಪ್ ಕುಂದ್ರದು ಅಂತ ಒಲೆಗೆ ಮಾಡತ್ತೀನಿ ಚಪಾತಿ. ನಾನು ಹಣೆ ಬಾರ ಏನು ಮಾಡೋದು ತಗೋ.
ಏನ್ ಮಾಡತ್ತಿ ಮತ್ತೆ? ಆರಾಮ್ರ?
ಆರಾಮ ನೋಡ್ರಪ್ಪ, ಆಗಳೇ ಬಂದೀನಿ ರೀ.
ಯಾವ ಬಂದ್ರಿ?
ನೀವು ಆರಾಮದಿರ್ಯಾ?
ಅವನ ಜೋಡಿ ಏನ್ ಮಾತಾಡ್ತಗೋ, ರೊಟ್ಟಿ ಹಾಕ್ಲಿ ಚಪಾತಿ ಹಾಕ್ಲಿ ನಿಂಗೆ?
ಹ್ಞೂ, ಹಚ್ಚು ಅವ್ರಿಗೂ ಹಚ್ಚು ಊಟ ಮಾಡೋಣತ್ತ.
ಹಾ, ಯಾರಾಗ ಹಚ್ಚುದಿಲ್ಲ, ಮಾಡ್ಕೊಂಡ್ ತಿಂತಾರ ಬೇಕಾದವ್ರು.
ಯಾಕೆ ರೈತರು ಇದೇ ಮತ್ತೆ ಇದೇ ಕೆಲಸ ಆಗತ್ರಿ ನೀವು ಮಗಳಿಗೆ?
ಅಲ್ರಿ, ಒಲಿ ಹಚ್ಚಿ ಮಾಡಾಕತ್ತಾಳ ಅಡ್ಗಿ, ಮತ್ತು ಅಕ್ಕಿಗೆ ಟಬರ್ ಮಾಡ್ತಿರಲ್ಲ ನೀವು.
ಮತ್ತೆ ಏನ್ ಮಾಡ್ಬೇಕ್ರಿ? ಏನ ಏನೈತಿ ಈಗ?
ನೋಡಲ್ಲ, ಕೆಮ್ಕೋತ ಮಾಡ್ಕೋತ ಮಾಡಾಕತ್ತಾಳ, ಮತ್ತೆ ಅಕ್ಕಿಗೆ ಟಬರ್ ಯಾ ನಿಮ್ದು?
ನಮ್ಮ ಅವ್ವ ಜೀವನ ಪೂರ್ತಿ ಮಾಡ್ಯಾಳ್ರಿ. ಜೀವನ ಪೂರ್ತಿ ಮಾಡಿದ್ರು ಒಂದ್ ಇದು ಕೇಳಿಲ್ಲ.
ಆ ಅದಕ್ಕೆ ಸಡದ ನಿಮ್ಮವ ಲಗುನ.
ಹಾ, ಮನ್ಯಾಗ ಐತಿಲ್ಲ, ಎರಡು ಒಲಿದ ಐತಿಲ್ಲ, ಮತ್ತೇನ್ ಬೇಕು ನಿನಗ?
ಹಾ, ಆಗುದಿಲ್ಲ ನನಗ, ನಾಲ್ಕು ಒಲಿದ್ ಬೇಕ.
ನಾಲ್ಕು ಒಲಿದ ಮ್ಯಾಗ ಏನ್ ಇದ್ರ ಕುದಿಯಲ್ಲ ಅಂತ ಏನು?
ಒಂದ್ರಾಗ ಅನ್ನ ಇಟ್ಟಿನಿ, ಒಂದ್ರಾಗ ಹಾಲು ಇಟ್ಟಿನಿ, ಇಲ್ಲಿ ಚಪಾತಿ ಒಲೆ ಮುಂದೆ ಮಾಡತ್ತೀನಿ ಹೊಗ್ಯಾಗ. ನನಗೆ ಸುಮ್ಮನೆ ಟೆನ್ಷನ್ ಮಾಡಬಾರ್ದು, ನನಗ ಟೆನ್ಷನ್ ಆಗ್ತದ ನನಗ, ಆಗುದಿಲ್ಲ. ನನಗೆ ನಾಲ್ಕು
ತಂದ್ ಕೊಡ್ರಿ ಗ್ಯಾಸ್.
ಏನ್ ಟೆನ್ಷನ್ ಆಗ?
ಅಯ್ಯ ಅಯ್ಯ, ಏನ್ರಿ ನನ್ನ ಕೈ ಮಾಡ್ತಿರಲ್ಲ?
ನಾಲ್ಕು ಒಲಿದ್ ಬೇಕು ನನಗ. ಕೆಂಡ ತಗೊಂಡ್ ಮೈ ಮೇಲೆ ಹಾಕೊಂಡ್ಬಿಡ್ತೀನ.
ನಾಲ್ಕು ನಾಲ್ಕು ಒಲಿದ ಹೆಂಗ್ ರೇಟ್ ಅದಾವಿಲ್ರಿ? ಎರಡು ಒಲಿ ಸಾಕಿಲ್ರಿ ಮನೆ. ಇನ್ನು ನಾಲ್ಕು ನಾಲ್ಕು ಒಲಿ ಒಲಿಬೇಕಂದ್ರೆ ಏನ್ರಿ?
ಆಕಿ ಪಕ್ಕದ ಮನೆಕಿ ಮೂರು ಒಲೆ ತಂದಾಳ, ಪಕ್ಕದ ಮನೆ ಸುಬ್ಬಿ ಮೂರು ಒಲೆ ತಂದಾಳ.
ಅಡಿಗೆ ಜಲ್ದಿ ಆಕೈತಿ.
ನಾ ತಿಂಡಿ ಮ್ಯಾಗ ನಾಲ್ಕು ಒಲೆ ತರಕಿ ನನಗೆ ಬೇಕು,
ಮಂದಿ ನೋಡಿ ಬದುಕ್ಬಾರ್ದು ಅಂತ ಹೇಳ್ರಿ ಆಕಿಗೆ. ಕಾಲ್ ಬರ್ಲಿ ಹೊಡೀರಿ, ಹೊಡೆದಿರ್ಲಿ ಮನ್ಯಾಗ ಇದೇ ಮಾಡ್ತೀರಿ ನೀವು.
ನನಗೆ ಬೇಕು. ಏ ನಿನಗೇನ್ ಬೇಕು? ಏನ್ ಬೇಕು ನಿನಗ? ಏನ್ ಬೇಕು ನಿನಗ?
ಚಪಾತಿ ಯಾಕೆ ಕೂತಾನ ಅವಾಗ ಏನ್ ಬೇಕಂದ್ರೆ
ಆ ಚಪಾತಿ ಆಗುದಿಲ್ಲ ನೀನ್ ಕುಡ್ಸಕ.
ಅವ ಪಲ್ಯ ಏನೈತವ?
ಪಲ್ಯ ಅಲ್ಲಿ ಇಟ್ಟಿರ್ತಾರ ಹೋಗಲ್ಲಿ.
ಈ ಈ ಇವ ಬರ್ ತಿನ್ನಾಕ ಸ್ವಲ್ಪ ತಿನ್ನಾಕ ತಿನ್ನಾಕ ಬರೇ ತಿನ್ನಕ, ನನ್ನ ಜೀವ ಆದ್ರ ತಿನ್ನ.
ಹೊಡಿಬೇಡ ಬಿಡ ಅವ, ಏನ್ ಹೊಡಿತಿ?
ಇವ ಬಾ ತಿನ್ನಾತನ.
ಮಕ್ಳಿಗೆ ಹೊಡ್ಯಾಕತ್ತೀನಿ ನೀನು.
ಯಾಕೆ ನನಗೆ ಬೇಕ? ನನಗೆ ಬೇಕಂದ್ರೆ ಬೇಕು, ನಾ ಕೊಲಿದ್ ಬೇಕು ನನಗೆ.
ಏನು ನಾಲ್ಕು ಒಲಿದ್ ಬೇಕಾ? ಅಲ್ರಿ ರೈತರು ಇದ್ದಿದ್ರಾಗ ಬದುಕಬೇಕಿಲ್ರಿ. ನಾಲ್ಕು ಮಂದಿ ಮಂದಿ ನೋಡಿ ಬದುಕಾಕಂದ್ರೆ
ಆಗುದಿಲ್ಲ ನನಗೆ ಈ ಪತ್ರ ಸೆಡ್ನಾಗ ಬದುಕೋಕ್ ಆಗುದಿಲ್ಲ.
ಇದು ಇದೇ ಕಲ್ಸಿರೇನ್ರಿ ಮಕ್ಳಿಗೆ ನೀವು?
ಈಟ್ ವರ್ಷ ಅದಾಳ ಇಲ್ರಿ, ಹಿಂಗ ಹಿಂಗ ಅದಾಳ ಇಲ್ರಿ ಆಕಿ, ಬಡತನದಾಗ ಬಂದಾಳ.
ಒಲಿ ಬೇಕು ನಿನಗೆ.
ನಾ ಕೊಲಿ ಬೇಕು, ದೊಡ್ಡ ಮಿಕ್ಸರ್ ಬೇಕು, ನಾ ಅದ್ರಾಗ ಎಲ್ಲ ಚಪಾತಿ ಮಾಡ್ಬೇಕು, ಎಲ್ಲ ಕಾಯಿಪಲ್ಲೆ ಅದ್ರಾಗೆ ಹೊಳ್ಬೇಕು, ಎಲ್ಲ ನನಗೆ ಬೇಕು.
ಇದ್ರಾಗ ಬದ್ಕೊಂಡ್ ಹೋಗೋದು ಇರ್ತದೆ ಏನ್? ಮಂದಿ ನೋಡಿ ಅದು ಬೇಕು ಇದು ಬೇಕು ಅನ್ನೋದು ಇರ್ತದ್ರಿ.
ಏ ಅಪ್ಪ ನೀ ಗಪ್ ಕುಂದ್ರ ನೀ. ಹಾಂ ಬೇಕು ನನಗೆ,
ಈಗ ನಾಲ್ಕು ಒಲಿದ್ ಬೇಕಿಲ್ರಿ? ರೊಕ್ಕ ಇಲ್ರಿ ನನ್ನ ಕಡೆ, ಹೆಂಗ್ ಮಾಡೋದು ಹೇಳ್ರಿ? ಮೊದ್ಲೇ ಸಾಲನೇ ಇದೀನಿ ನಾನು.
ಬಾ ಹೋಗುನ್.
ಬಾ, ಹೋಗಾಕ್ ಬಂದಿಲ್ಲ ಇಲ್ಲಿ.
ಏ ಹೊಡಿಬ್ಯಾಡ್ರಿ, ನಾ ನಾ ಮುಂದೆ ಹೊಡಿತೀರಲ್ರಿ.
ಕಲಾಸೆ ಮಾಡ್ತೀನಿ ನೋಡ್ರಿ ಇಲ್ಲಿ. ಸಾಲದಾಗ ಅದೀನ್ರಿ, ಹೆಂಗ್ ತರ್ಲಿ ಹೇಳ್ರಿ ನಾನು?
ಒಂದೇ ರೂಪಾಯಿ ಸಿಗ್ತದ ಡೌನ್ ಪೇಮೆಂಟ್, ಒಂದೇ ರೂಪಾಯಿ ಡೌನ್ ಪೇಮೆಂಟ್ ತಗೋ, ಇ ಎಮ್ I ತಗೋಬಾ ನನಗೆ.
ಹಾ, ಅದೇನೋ ಹೇಳ್ತಾಳ ನೋಡ್ರಿ, ಅದು ಮಾಡಿ ತೊಗೊಂಬರ್ರಿ.
ಹಾಂ ಬೇಕು ನನಗೆ.
ಅವ್ರ ತಂದೆ ಮುಂದಿಡ್ಬೇಕಿಲ್ರಿ.
ಹಾ, ನಾನು ಮುಂದೆ ಬ್ಯಾಡ್ರಿ, ನನ್ನ ಮಗಳ ಮುಂದೆ ಇಡ್ರಿ.
ಆಕೆ ಮುಂದಲ್ಲ, ನನ್ ಮುಂದಿಡ್ಬೇಕು.
ಹ್ಞೂ, ಎರಡು ಒಲಿ ಮೇ ಮಾಡಿ ಸಾಕಾಗಿಲ್ಲ, ನಾಲ್ಕು ಒಲೆ ಮಾಡೋರು ಇವ್ರು.
ಉಗುರು ಎಲ್ಲ ಇಟ್ಟಿದ್ದೆ, ಉಗುರು ಕೂದ್ಲು ಇಲ್ಲೆಲ್ಲ ಇಟ್ಟಿದ್ದೆ ನಾನು.
ಏ ಜಲ್ದಿ ಆಕೈತೆ ಹೇಳ್ರಿ.
ಹ್ಞೂ ಆಯ್ತು ಬಾ, ಉಗುರು ಕೂದಲು ಇಟ್ಟಿ.
ಏನ್ರಿ ಹಿಂಗ ನನ್ನ ಮುಂದೆ ಜಗ್ತಿರಲ್ಲ, ನನ್ನ ಮಗಳದ ಕೂದ್ಲ ಹಿಡ್ಕೊಂಡೆ.
ಉಗುರು ಕೂದಲು ನಾಲ್ಕು ಒಲಿದ್ ಬೇಕು, ಎಂಟು ಒಲಿದ್ ಬೇಕು. ನನಗೆ ಬರೋದು ಇಪ್ಪತ್ತು ಸಾವಿರ ಸಂಬಳ. ಏನು ಮಾಡ್ಬೇಕಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳದಾಗ? ಮಗನ ಸಾಲಿ ಫೀಸ್ ಐವತ್ತು ಸಾವಿರ ಐತಿ. ಅವ ಏ ಪಾರ ಅಂದ್ರೆ ಅವನು ಎರಡು ಎರಡು ಎಷ್ಟು ಅಂದ್ರೆ ಎಂಟು ಅಂತಾನ. ವಚ್ಚ ವಚ್ಚ ಸಾವಕಾಶ ಬಾ.
Thank you.
ಸರಿ ಸರಿ, ಒಳಗೆ ಹೋಗ್ತೀನಿ ಸರಿ.
ಬಂಗಾರ ನನ್ನ ಗಂಡ. ಯವ್ವಾ.
ಮಿಕ್ಸರ್ ಹಂಗ ತೋ ಮಿಕ್ಸರ್
ಸಮಾಧಾನ ಆತ?
ಒಲಿ ಒಂದು ಐತಿವ, ಓಪನ್ ಮಾಡ್ಕೋತಾಯಿ.
ರೀ ಭಾರಿ ಡೇಂಜರ್ ಬ್ರ್ಯಾಂಡೆಡ್, ಯಾರ ಮನೆಗೂ ಇಲ್ಲ ಇದು ಸರ, ತಾಳಿ ಸರ.
ಹಾಂ ನಿನ್ನ ಮಾಡಿ
ಏ ಬರ್ರಿ ಲಘು ಲಘು ಬರ್ರಿ, ಇಷ್ಟೊತ್ತು ಬರೋದು?
ಬಂದ್ವಿ
ನಾ ಮುಂಜಾನೆ ಫೋನ್ ಮಾಡಿ ಸುಬ್ಬಿ, ಇಷ್ಟೊತ್ತಿಗೆ ಬರ್ತೇನ?
ಅಕ್ಕ, ಮನ್ಯಾಗ ಸ್ವಲ್ಪ ಕೆಲಸ ಇದ್ದು
ಹಾಂ ಹಾಂ, ಸಂಸಾರ ಸಮೇತ ಬಂದಿರುವ ಭಾಳ ಖುಷಿ ಆತ ನನಗೆ.
ಮತ್ತೆ ಕರೆದಲ್ಲ, ನೀ ಫೋನ್ ಮಾಡಿದ್ದೆ, ಅದಕ್ಕೆ ಮತ್ತೆ ಬಂದ್ವಿ.
ಹಾಂ, ಇಂಥವೆಲ್ಲ ಮತ್ತೆ ಹೇಳಬೇಕಲ್ಲ ನಾ. ಹೊಸದು ಗಾಡಿ, ಹಾಂ, ಡೀಸೆಲ್ ಇಲ್ಲ, ಪೆಟ್ರೋಲ್ ಇಲ್ಲ, ಚಾರ್ಜಿಗೆ ಹಾಕೋದು ಇಲ್ಲ, ಗಪ್ ಕುಂತ್ರ ಸಾಕು, ಕರ್ಕೊಂಡು ಹೋಗ್ತೈತಿ, ಕರ್ಕೊಂಡ್ ಬರ್ತೈತಿ.
ಹೇಳು. ಹೌದು, ಚಂದ ಐತಿ. ಏ ಭಾರಿ ಐತಿ. ಹಾಂ, ಏನು ಹಾಕ್ಲಾರ್ದೆ,
ಗಾಡಿ ಹೊಡೆಯೋದು ಇಲ್ಲ, ಬ್ರೇಕ್ ಇಲ್ಲ, ಎಂಥದ್ದು ಇಲ್ಲ ನೋಡಪ್ಪ.
ಏನು ಹಾಕ್ಲಾರ್ದಂತನೂ ಹೋಕೈತಿ.
ಹಾಂ, ಎರಡೂವರೆ ಲಕ್ಷ ಫುಲ್ ಕ್ಯಾಶ್, ಫುಲ್ ಕ್ಯಾಶ್.
ಎರಡೂವರೆ ಲಕ್ಷ ಫುಲ್ ಜೋರೈತಿ.
ಹಾಂ ಬರ್ರಿ, ಬೇಡ ಕೊಡ್ತೀನಿ ಬರ್ರಿ. ಏ ಕಣ್ ತಿಕ್ತೀಯಲ್ಲೋ, ಹೊಸ ಗಾಡಿ ತೊಗೊಂಬಂದಿನ.
ಏ ಬಾಪ,
ಹಾಂ, ಇನ್ನು ಮಿಕ್ಸಿ ಎಲ್ಲ ತೊಗೊಂಬಂದಿ, ಗ್ಯಾಸ್ ನಾಲ್ಕು ಒಲಿದು.
ಬಾರ ಈ ಕಡೆ ಬಾ.
ನಿಂದು ಎಷ್ಟದು?
ಮೂರು ಅಲ್ಲಿದ್ದು ನಮ್ಮ
ನಂದು ನಾಲ್ಕು, ನಿನ್ಕಿಂತ ಐ ಎಲ್. ಬಾ ಬಾ ಅಲ್ಲ ಬಾಲ, ಬೇಡ ಕೊಡ್ತೀನಿ ಬಾ.
ನೋಡೋಣ ನಡಿಪ.
ಸುಬ್ಬಿ ಇಲ್ಲಿ ನೋಡಿರಿ.
ಎಲ್ಲಿ ಅದು?
ಏ ಗಪ್ ಕುಂದ್ರ ಒಂದು ನಿಮಿಷ. ನಾಲ್ಕು ಒಲಿದು ಇಲ್ಲಿ ನೋಡಿ, ಇಲ್ಲೊಂದು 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 ಎತ್ತದು ಉರ್ಸೋದು.
ಏ ಭಾರಿ ಐತ್ಲಾ ಪ್ರೆಸ್ಟೀಜ್,
ಇಲ್ಲಿ ನೋಡಿ, ಹೊಸ ಮಿಕ್ಸರ್ ಇಲ್ಲ ನೋಡಿ.
ಚಲೋ ಐತ್ ಬಿಡುವ.
ಹಾಂ ಅಣಿಲೆ, ಹಾಂ ಮಿಕ್ಸ ಇಪ್ಪತ್ತ್ಮೂರು ಸಾವಿರ.
ಎಷ್ಟು ಕೊಟ್ಟೆ ಇದು ಮಿಕ್ಸಿಗೆ? ಇಪ್ಪತ್ತ್ಮೂರು ಸಾವಿರ.
ಹ್ಞೂ
ಏನು ಇ ಎಮ್ ಐ ಮಾಡಿದ್ರೇನು?
ಏ ಫುಲ್ ಕ್ಯಾಶ್.
Full cash.
ಹಾಂ, ನಾವ್ಯಾಕೆ ನಿಮ್ಮಂಗೆ ಇ ಎಮ್ I ಮಾಡಕ್ಕೆ ನನ್ಗಣ್ಣೆ ಡಸ್ಸು ಪುಸ್ಸು ಮಾಡ್ತಾನೇನು? ಹಾಂ ನೋಡಿಲ್ಲ ಎಲ್ಲ. ಬೇಡ ತಗೋ ಬೇಡ. ನಾಯಿ ನಾಯಿ ಅಲ್ಲ, ನಾಯಿ ಕರ್ಕೊಂಬಂದಿಲ್ಲ ಅಂದೆ.
ಏ ಯಾ ನಾಯಿ? ನಾಯಿ ಅಲ್ಲೇ ಮನೆ ಮುಂದೆ ಕಟ್ಟೇವಿ.
ಹಾಂ ಹಾಂ ಅಣ್ಣ ತಗೋರಿ.
ಇರ್ಲಿ ತೋ, ಇದ್ರಾಗ ತೋತಿ.
ಏ ಇಲ್ಲ ಇಲ್ಲ ತಗೋ.
ಏ ಇಲ್ಲ,
ಏ ನಿನ್ನ ಹೊಟ್ಟೆ ತಣ್ಣಗಿರ್ಬೇಕು ತಗೋ ಸುಬ್ಬಿ, ನಿನ್ನ ಸಂಬಂಧ ನಿಂತ.
ಏ
ಅಣ್ಣ ಸ್ವಲ್ಪ ಬೂಸ್ಟ್ ಕುಡೀರಿ, ನಾ ಕೊಲಿ ಮೇಲೆ ಮಾಡ್ತೀನಿ.
ಏ ಬ್ಯಾಡ್ರಿ ಬ್ಯಾಡ್ರಿ, ಈಗ ಐದು ಒಲಿ ತರ್ತೀವ್ರಿ ನಾವು.
ಇದು ಎರಡು ಇದು ಹಳೇದು ಇದು ಬೇಡ್ರಿ.
ಮೊನ್ನೆ ದೀಪಾವಳಿಗ ಕಾರ್ ಬುಕ್ ಮಾಡಿದ್ದು ಹೇಳ.
ಹಾ, ಇವ್ರಿಗೆ ಹೇಳೋದ್ ನೆನಪರನ್ನ, ಮೊನ್ನೆ ಪಡ್ಡೆ ದಿನ ರೀ ನಾವು ಕಾರ್ ಬುಕ್ ಮಾಡಿ ಬಂದೇವಿ.
ಜೀಪ್ ಜೀಪ
ಹಾಂ
ನಿಮಗ ಕರಿತೀನಿ ಹಾ ತೋರ್ಸಾಕ. ಅವತ್ ನಾವು ಪಾರ್ಟಿ ಕೊಡೋರ್ ಅದೇವ್ರಿ ಎಲ್ಲಾರ್ಗು.
ಪೇಡೆ ಪೇಡೆ ಕೊಡಕ್ ಕರಿತೀವ್ರಿ ನಿಮಗೆ.
ಪೇಡೆ ಅಷ್ಟೇ ಅಲ್ಲ, ಪಾರ್ಟಿನೂ ಕೊಡೋರ್ ಅದೇವಲ್ಲ.
ಹಾಂ
ಸ್ವೀಟಿಗೋಸ್ಕರ thank you. ಏನ್ ಬರ್ತೇವ್ ತಗೋ.
ಹ್ಞೂ ಹ್ಞೂ ಹ್ಞೂ
ಹಾ
ಆಯ್ತಲ್ರಿ ಅತ್ಯಾರ, ಗಾಡಿ ಬಂತು ನೋಡಮ್. ನಾಲ್ಕು ಒಲಿ ಅಂದ್ರೆ ಅದ್ರಾಗ ಹೆಂಗೆ ಹಾಕೋದು ಅಡಿಗೆ ನೋಡಮ್ಮ, ಭಾಳ ಟೇಸ್ಟ್ ಹಾಕೋದು ಏನು ಬಂಗಾರ ಹುಟ್ಟದ ನಾಲ್ಕು ಒಲ್ಯಾಗ ನೋಡಮ್ಮ.
ಯಪ್ಪ ಇಟ್ಟಾಗ ಚೀರ್ತೀಯ, ಕಿವಿ ಹರಿತಾವ.
ಕೇಳಿಸ್ಬೇಕಲ್ರಿ ನಿಮಗೆ ಕಿವಿ, ಅದಕ್ಕೆ ಚೀರ್ದೆ ರೀ.
ಕೇಳಿಸ್ತಾವ, ಕಿವಿಡಿ ಇಲ್ಲ ನಾ ಏನ.
ಹಾಂ ಹಾಂ ರೀ, ನಂದು ಹರಿತದ ಈಗ ತುಂಬಕಲ್ಲಿ ತಿಂಗಳ ಇ ಎಮ್ ಐ
ಏ ಮುಡ್ದಾರ ಈ ಅಮ್ಮ ಏನ್ ಬೇಡ, ಫುಲ್ ಕ್ಯಾಶ್ ಅಂದಿನ್ನ.
ತಾಳಿ ಚೈನ್ ರೀ, ಅದ್ರಾಗ ನನಗೂ ಒಂದು ಬೋರ್ಮಾಳ.
ಮಾಡ್ಸಮ್. ನಿಮಗೆ ಬರ್ಮಾಡ್ರೆ ನಿಮ್ಮ ತಳ್ಯಾಗ ನಾನು ಇದು ಮಾಡ್ಸು ಮಾಡ್ಸಮ್ರಿ. ನಿಮ್ಗೆ ಬರೋಳಲ್ರಿ?
ಏನ ಅಂದಿರಲ್ಲ?
ಇಲ್ರಿ, ತಾಳಿ ನಿಮಗೂ ತಾಳಿ ಚೇನ್ ಬೇಡ ನಂದೆ ರೀ.
ತಾಳಿ ಚೈನ್ ಅಲ್ಲಪ್ಪ, ಬೋರ್ಮಾಳ.
ಹಾಂ ಹಾಂ ಬರ್ಮಾಡ್ರಿ.
ನಮ್ಮ ಪುಟ್ಟ ಇಂಗ್ಲೀಷ್ ಮೀಡಿಯಮ್ ಹಾಕೊಂಡು ಈ ಸಲ.
ಇಂಗ್ಲೀಷ್ ಮೀಡಿಯಮ ಬಾ ಪುಟ್ಟಣ್ಣ, ಪುಟ್ಟಣ್ಣ ಬಾ ಇಲ್ಲಪ್ಪ, ಬಾ ತಿಂದೇನಪ್ಪ ಸ್ವೀಟ್ ತಿಂದೆ ಬಾಕಂದ.
ಹಾಂ, ಎಟ್ಟು ಗುಂಡದ, ಎಟ್ಟು ಕ್ಯೂಟ್ ಅದ ನನ್ನ ಮಗ, ನನ್ನ ಮಗ ಎಟ್ಟು ಕ್ಯೂಟ್ ಅದ.
ಇಲ್ಲಿ ಬಾ, ಇಲ್ಲಿ ಬಾ ಬಾ ಇಂಗ್ಲೀಷ್ ಮೀಡಿಯಮ್ ಹಾಕೊಂಡ್ ಬಾಪ. ಕನ್ನಡ ಮೀಡಿಯಮ್ ಏನು ಕಿಸಿ ಇಲ್ಲ, ಇಂಗ್ಲೀಷ್ ಮೀಡಿಯಮ್ ಏನು ಕಿಸಿತಾನಪ್ಪ. ಕುಂದ್ರಿ,
ಇದು ನ್ಯಾಷನಲ್ ಐತಿ, ಈಗ ಇಂಟರ್ನ್ಯಾಷನಲ್ ಹಚ್ಚುಮು.
ಹೊರದೇಶ ಕಳ್ಸು ಓದಾಕ. ಹಾಂ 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 ಇದು A for
ಐವತ್ತು ಸಾವಿರ ರೂಪಾಯಿ ಪೀಸ್ ಕಮ್ಮಿ ಆಗೋದಿಲ್ಲ.
Apple, ball, cat.
B for C for ಎಂಟು ಎಂಟು ಎಷ್ಟು? ಹಾಂ, ಎಂಟು ಎಂಟು ಎಷ್ಟು? ಎಂಟು ಪ್ಲಸ್ ಏಟ್ ಪ್ಲಸ್ ಏಟ್. ಕನ್ನಡದಾಗ ಅರ್ಥ ಆಗ್ಲಿಕ್ಕಂದ್ರೆ ಎಂಟು ಪ್ಲಸ್ ಎಂಟು ಎಂಟು.
ಹದಿನಾರು.
ನೀ ಸಾ ಹಿಂಗೆ ಹೇಳಕ್ ಹೋಗ್ತೇನ ಅವನಿಗೆ?
ಅಯ್ಯೋ, ಏನು ಹೊಡಿತಾರ ಇವ? ನೀವೇನ್ರಿ ಬರೇ
ಎಂಟು ಎಂಟು ಅದು ಐವತ್ತು ಸಾವಿರ ಕಟ್ಟಿನ ತಿಂಗಳ. ಎಂಟು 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 ಗೊತ್ತಾಗಲ್ಲ.
ಎಂಟು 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 ಹದಿನಾರು.
ಹಾ ಹೇಳು.
ಬೇರೆ ಕಡೆ ಹೇಳ್ತಾನ ಬಂದ ಎಂಟು ಎಂಟು ಕೇಳಕ್.
ಹತ್ತೊಂಬತ್ತು ಹತ್ತೊಂಬತ್ತು ಎಷ್ಟು? ಹತ್ತೊಂಬತ್ತು ಹತ್ತೊಂಬತ್ತು ಎಷ್ಟು? ಹತ್ತೊಂಬತ್ತು ಹತ್ತೊಂಬತ್ತು ಎಷ್ಟು?
ನೂರ ಎಂಟು.
ಟ್ಯೂಷನ್ ಮಿಸ್ ಆಕಿ ಬಂದಿಲ್ಲ, ಸಂಜೆ ಹೊತ್ತು ಕ್ಲಾಸ್ ತಗೊಂಡಿಲ್ಲ ಅಂತ ಅವನಿಗೆ ಬೇರೆ ಕೇಳ.
ಹತ್ತೊಂಬತ್ತು ಹತ್ತೊಂಬತ್ತು ಎಷ್ಟು?
ಮೂವತ್ತೆಂಟು.
ಮೂವತ್ತೆಂಟು.
ನೀ ಹೋಗ್ಯವ ಎಕ್ಸಾಮ್ ಬರ್ಯಾಕ. ಯವ್ವ ತಾಯಿ ಅರ್ಧವ, ನೀ ಹೋಗಿ ಎಕ್ಸಾಮ್ ಬರ್ಯಾಕ. ಒಂದು ಅವ ಬರೀ ಮಗಲ ಕೂತು ಮೂವತ್ತೆಂಟು ನಲವತ್ತೆಂಟು ಹೇಳು. ಇವಂಗೆ ಇಂಟರ್ನ್ಯಾಷನಲ್ ಹೊರದೇಶ ಕಳ್ಸೆ ಕಲೆ ಕಲ್ಸಾಕ, ಅಲ್ಲಿಟ್ಟು ಕಾಲ್ಬಾರ್ ಹೊಡ್ಸಾಕ. ಇಲ್ಲಿ ಆಗೋಲ್ತ ಕನ್ನಡ ಮೀಡಿಯಮ್ದಾಗ.
ನೀ ಕೂಲ್ ಆಗು.
ಹೆಂಗ್ ಕೂಲ ಅಲ್ಲಿ ಒಟ್ಟು ಉರಿ ಹಾಕತ್ತದ. ಅಲ್ಲಿ ಎರಡೂವರೆ ಲಕ್ಷ, ಇಲ್ಲ ಐವತ್ತು ಸಾವಿರ, ಒಳಗೆ ಅದು ಇಪ್ಪತ್ತು ಸಾವಿರ. ಮತ್ತೇನ್ ಮ್ಯಾಗ ನಿಮ್ಮ ಅವ್ಗ ಬರ್ಮಾಳ ಹಾಕೊಳಕ್ಕೆ ಈ ವಯಸ್ಸಿನಾಗ ಗಂಡಸೈತೆ, ಎಂಟು ವರ್ಷ ಆಯ್ತು.
ಗೋರ್ಮಾಳ್ ನನಗೆ.
ಈಗ ಯಾಕೆ ತೋರ್ಸಕ್ ಬರ್ಮಾಳ ಒಯ್ದು? ನಡಿಯೋ ಹೋರಿ, ನಡಿ ಒಳಗೆ ನಡ್ರಿ, ಕೈ ಮುಗ್ತೀನಿ ಹೋರಿ ನಿಮ್ಮ ಹೋರಿ. ಸಾಕು ಸಾಕು ಮಾಡಿಟ್ರ ನನಗಂತರು. ಇದನ್ನೆಲ್ಲ ಹೆಂಗೆ ತೀರ್ಸ್ಬೇಕಂತ ನಾ ಟೆನ್ಷನ್. ಎಷ್ಟು ದಿವಸ ದುಡಿಬೇಕು ಎಕ್ಸ್ಟ್ರಾ ಈಗ.
ಹ್ಞೂ ತಗೋ ಆಯ್ತು.
ನೀವು ನಮ್ಮ ಬಾಸ್ ರೀ ಸರ್, ಮುಂದೆ ಹೆಂಗೆ ಮ್ಯಾನೇಜರ್ ನೀವು?
ಅದು ಆಫೀಸ್ ಟೈಮ್ನಾಗ ಆಫೀಸ್ ಟೈಮು, ಇದು ಬೇರೆ ಟೈಮು.
ಏ ಬ್ಯಾಡ್ರಿ, ಕೂತೋರಿ.
ಇಲ್ಲಿ ಇಲ್ಲಿ ಬಂದಿಂದ ಒಟ್ಟ ಯಾವತ್ತೂ ಏನು ಅನ್ಬಾರ್ದು. ಇಲ್ಲಿ ಏನಿದ್ರೆ ಫ್ರೆಂಡ್ಸ್ ಲೆಕ್ಕಕ್ಕೆ ಬರ್ತೀವಿ ನಾವು.
ನಿಮ್ಮ ಮುಂದೆ ಸ್ವಲ್ಪ ಆದ್ರೂ ಬಾಸ್ ಬಾಸ್ ಅಲ್ರಿ, ಮ್ಯಾನೇಜರ್ ನೀವು. ನೀವು ನಾವು ನಿಮ್ಮ ಮುಂದೆ ಹೆಂಗೆ ರೀ?
ಅದಪ್ಪ ನಾ ಏನು ಹೇಳಕತ್ತೀನಿ ನಿನಗೆ, ನಂದು ಏನೈತಿ ಆಫೀಸ್ ಟೈಮ್ನಾಗ ಬಾಸ್ ಅಷ್ಟೇ, ಆಫೀಸ್ ಬಿಟ್ರೆ ನಾನು ನಿನ್ನ ಫ್ರೆಂಡ್ಸು.
ಹಾಂ ರೀ,
ತಗೋ ತಗೋ ಒಟ್ಟು ಎಲ್ಲಿ ಇಲ್ಲಿ ತಗೋ, ಇಲ್ಲಿ ತಗೋ.
ನೀವು ತೋರಿ ಸರ್, ನೀವು ಮೊದಲು ನೀವು ಮೊದಲು ರೀ, ನೀವು ತೋರಿ ಸರ್. ಏ ನೀವು ತೋರಿ ಸರ್.
ಎತ್ತಿ ಕೂತಿಲ್ಲ ಆಗಲೇ.
ನನಗೆ ಸರ್, ನಂಗೆ ಸಿಪ್ ಸಿಪ್ ಚಟ ಇಲ್ಲ ಸರ್ ನಂಗೆ.
ಹಂಗಿರೋದಿಲ್ಲದು, ಸ್ವಲ್ಪ ಸ್ವಲ್ಪ ತಗೊಂಡು ಸ್ನ್ಯಾಕ್ಸ್ ತಿಂತಾ ಇರ್ಬೇಕು, ಅದಕ್ಕಂತಾರ.
ನಿಮ್ದು ಗ್ಲಾಸ್ ಸರ್ ಅದು ಸ್ವಲ್ಪ ಹಾಕೋದಿ ಸರ್, ಸ್ವಲ್ಪ ಹಾಕೋದು
ಹಾಂ, ನಿನ್ನ ಲೆಕ್ಕಕ್ಕೆ ನನಗೇನು ಫಸ್ಟ್ ಟೈಮ್ ಅನ್ಸಾಕತ್ತಿಲ್ಲಪ್ಪ ನಿನಗೆ. ಏ ಏ ಓ ಒಳ್ಳೆ ಕುಡ್ಸಿದ್ ಮರೆ ಅವಂಗ. ಓಯ್ ಓಯ್ ಇದೇಳು, ಹ್ಞೂ ಇದು ಸೀದಾ ಕುಂದ್ರು, ಸೀದಾ ಕುಂದ್ರು.
ಸರ. ನೀರು ಹಾಕಿದ್ರೇನ್ರಿ ಅದ್ರಾಗ?
ಇಲ್ಲ, ನಾ ಅಳತಿ ಮಾಡತ್ತಿದ್ದೆ ನಿನಗೇಟು ನನಗೇಟು ಅಂತ.
ಹೇಳ್ಬೇಕಿಲ್ರಿ ಸರ, ನೀವು ಎಲ್ರಿ ಶೇಂಗಾ ಹರ್ಯಾಕ ಹೋಗ್ರಿ ಸರ.
ಶೇಂಗಾ ಹರಿಯಕ್ಕೆ ಹೋಗ.
ಹಾಂ ರೀ.
ಅಯ್ಯಪ್ಪು ಏನು ಇದು ಹಿಂಗೆ? ಎದ್ದೇಳಪ್ಪ ಎದ್ದೇಳು, ಅದೊಂದು ಸಿಪ್ಪೆ ಎತ್ತಿದ್ದೇಳು. ಮಜಾ
ಏ ಕೈ ತೆಗಿಲೇ ರೀ. ಯಾವ ಒಲೆ ನೀನು? ಯಾ ಯಾ ಯಾವ ದಾರ ಯಾವ ದಾರ ಕುಡಿಯವ ನೀನು?
ನಾನು ದಾರ ಕುಡ್ಸಿನೋ, ನಾ ರೊಕ್ಕ ಖರ್ಚು ಮಾಡಿ ದಾರ ಕುಡ್ಸಿನೋ. ಏ ಹಾಂ,
ಹಾಂ, ಸಿಕ್ಸ್ಟಿ ದಾರವಾಗಿ ಬಾಟ್ಲಿ ನೀರು ಹಾಕಿ
ಅಯ್ಯಪ್ಪೋ ಒಳೆ ಕುಡ್ಸಿದ್ನಲ್ಲ.
ಏನು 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 ದಾರ ಕುಡಿತೀನಿ ನೀನು?
ಅಯ್ಯಪ್ಪೋ ಹೊಡಿಬೇಡ ಹೊಡಿಬೇಡ, ಸಿಟ್ಟು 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 ಸಿಟ್ಟು. ಮುಂಜಾನೆದ್ದು ಸಿಟ್ಟು ಹಾಕಾಗತ್ತಿಲ್ಲ ನನ್ನ ಮ್ಯಾಗ ನೀನು.
ಏನು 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 ದಾರ ಕುಡಿತೀನಿ ನೀನು? ದಾರ ಕುಡಿತೀನಿ, ಏನು ದಾರ ಕುಡಿತೀನಿ ನೀನು? ಏನು?
ನಿಂದ್ರ ಪ್ರಾಣ ಇಲ್ಲ ನಿನಗೆ ಮೊದಲ. ಏ ಯಪ್ಪ, ಏ ಏ, ಏ.
ಸರಿ.
ಇಲ್ಲ, ಇಲ್ಲ, ಏನು ಕೇಳೋದಿಲ್ಲ ಮಾರ. ನಂಗೆ ಬೇಕಿತ್ತಿದು ಕೈಲೇ ರೊಕ್ಕ ಖರ್ಚು ಮಾಡಿ ನಾವು ಅವ್ನ ಕೈಲಿ ಚಪ್ಪಲ್ ತೊಗೊಂಡು ಹೊಡೆಸ್ಕೊಳ್ಳೋದು ಬೇಕಿತ್ತು. ಏನು ಮಾಡ್ಬೇಕು? ಬರ್ತಾನ ಮುಂಜಾನೆ ಬಂದೇ ಬರ್ತಾನ. ಮಾಡ್ ಇನ್ನೊಮ್ಮೆ ಇವ್ನ ಜೀವನದಾಗ ಮಾರೇನು ನೋಡ್ಬಾರ್ದು. ಬರ್ಲಿ ಅವ ಮುಂಜಾನೆ ಬರ್ಲಿ, ಮಾಡ್ತೀನಿ ಅವ್ನು. ಇಲ್ಯಾಕ?
ನಿನ್ನೆ ಮಾಡಿ ತಪ್ಪಾಗ್ಯದ ಅದಕ್ಕೆ ತೆಗಿಬೇಡ್ರಿ, ಹೆಂಡತಿ ಮಕ್ಳು ಅದಾರ.
ಹಾಂ, ಅದಕ್ಕೆ ಏನೇನಂದಿ? ಏನೇನು ಲಕ್ಷ ಐತನ?
ಏನೋ ಕುಡ್ದಾಗ ನೀವು ಬಿಡ್ರಿ, ಬಾಯ್ ತಪ್ಪು ಬಂದಿರ್ತದೆ, ತಪ್ಪಾಗ್ಯದ, ಒಂದೇಟ್ ಹೊಡೀರಿ. ಹಂಗೆಲ್ಲ ಕೆಲ್ಸನ ತೆಗೆದು ಸರಿ ಅನ್ಸಲ್ಲ.
ನೀ ಮಾಡಿ ಸರಿ ಅನ್ಸೈತನ?
ಇಬ್ರಿಬ್ರು ಕುಡಿದು ಇಬ್ರು ಕೂತ್ ಕುಡಿಯಾಕತ್ತೇವ ಅಂದ್ರೆ ದೋಸ್ತರ ಲೆಕ್ಕದಾಗ ಆಯ್ತಲ್ರಿ. ಏನ್ರ ಒಂದು ಮಾತು ಬರ್ತದೆ.
ಹ್ಞೂನ್ಪಾ, ನಿನ್ ನೀ ನನಗೆ ದೋಸ್ತ್ ಅಂತ ನಿನ್ನ ಮುಂದೆ ಕೂತ್ ಕುಡ್ಯಾಕತ್ತಿದ್ದೇನೆ. ಯಾರು ಮುಂದೆ ಕೂತ್ ಕುಡ್ದಿ ನನ್ನ ಇದುವರೆಗೂ?
ಇಲ್ಲ, ಒಂದು ಮಾತು ಬರ್ತದೆ ದೋಸ್ತಿ ಒಳಗೆ, ಒಂದು ಮಾತು ಹೋಕ್ಕದ ಹಂಗೆ.
ಆ ನಮನಿಯ ಓ ಸುಮ್ಮನೆ ಹೋಗೋ ಮಾರ್ರೆ, ಏನ ಅಂತಾರಲ್ಲ ನಿಂದು, ನೀನು ಒಳ್ಳೆ ಎಂಪ್ಲಾಯ್ ಅಂತಂದು ನಿನಗೆ ನಾನು ಇದ್ರ ಕೊಟ್ರ ಹೋಗಿ ಸುಮ್ಮ ಹೋಗಿ ಏನ ಅಂತಾರಲ್ಲ, ಏನು ನಿನ್ನಿಂದ ನಡೆ ಆಗೈತೆ ಏನು ಕಂಪ್ನಿ ಅಂದ?
ಇಲ್ರಿ, ಸ್ವಲ್ಪ ದೋಸ್ತಿದಾಗ ಏನೋ ಹಚ್ಕ ಮಾತು ಬಂದಾಗ ಬಿಡ್ರಿ, ಹಂಗೆ ಮಾಡ್ಬೇಡ್ರಿ.
ಸುಮ್ ಕುಂದ್ರು ಮಾರ್ರೆ, ರಾತ್ರಿ ನಿದ್ದೆ ಬಂದಿಲ್ಲ, ಒಂದೊಂದು ವರ್ಲ್ಡ್ ನನ್ನ ಕಿವ್ಯಾಗ ಏನು ಗುಮ್ ಗುಮ್ ಅನ್ನಾಕತ್ತಾವು. ಹೋಗು, ಏನ ಅಂತಾರಲ್ಲ ಹೋಗು.
ಏನೋ ತಪ್ಪಾಗ್ಯದ ಏನೋ ದೋಸ್ತ.
ಏ ಹೊಕ್ಕಿಲ್ಲ ಈಗ, ಹೋಗ್ ಸುಮ್ಮನೆ ಕಿರಿಕಿರಿ ಹಚ್ಬಿಡು, ಹೋಗ ಆ ಕಡೆ. ಏನ ಅಂತಾರಲ್ಲ ಅದು, ಹೋಗು ಹೋಗ್ ಹೋಗ ಹೋಗ. ಜೀವನದಾಗ ಇನ್ನೊಮ್ಮೆ ಮುಖ ತೋರಿಸ್ಬೇಡ ನನಗೆ. ಅರ್ಧ ಫೋನ್ ಗೀನ್ ಹಚ್ಚುದು ಗಿಚ್ಚುದು ಮಾಡಿದೆ ಅಂದ್ರೆ ನಡೆದಿಲ್ಲ. ಮೆಸೇಜ್ ಹಾಕೋದು ಫೋನ್ ಹಾಕೋದು ಬೇಡವಲ್ಲ ನನಗೆ.
ನಿಮ್ಮ ಕೈಲಿ ಕೊಡೋದಾಕದಿಲ್ಲ ಕರೆಕ್ಟಾಗಿ ಹೇಳ್ರಿ, ಇಲ್ಲಿಕಂದ್ರೆ ನಾವು ನಿಮ್ಮ ಗಾಡಿ ಪಡಿ ಚಕ್ಕೊಂಡು ಹೋಗ್ಬಿಡ್ತೇವೆ. ಒಳಗೆ ಹೋಗಿ ಏನೇನು ಸಾಮಾನು ಎಲ್ಲ ತುಂಬೋಗು, ಮಿಕ್ಸರ್ ಗಿಕ್ಸರ್ ಏನದು.
ಅಲ್ಲ ಅಣ್ಣ, ಕೊಡ್ತಿದ್ರಿ ಹೇಳ್ರಿ ಬಡ ಬಡ.
ಅಲ್ಲ ಕೊಡಂಗಿದ್ರೆ ಫೋನ್ ಹಚ್ಚಿ ಕೊಡ್ತೀನಿ, ಎಷ್ಟು ಸಲ ಫೋನ್ ಹಚ್ಬೇಕು? ಫೋನ್ ಸ್ವಿಚ್ ಬಿಟ್ಟದ.
ಅಣ್ಣ ತಡ್ರಿ ಅಣ್ಣ, ಒಳಗೆ ಒಳಗೆ ಹೋಗ್ಬಿಡ್ರಿ, ಕೊಡ್ತೀನಿ
ಕೆಲ್ಸ
ಒಳಗೆ ಒಳಗೆ ಹೋಗ್ಬೇಡಂದ್ರೆ ಹೆಂಗ್ರಿ?
ನಾನು.
ಹಂಗನವ್ರು ಕರೆಕ್ಟಾಗಿ ತಿಂಗಳ ತಿಂಗಳ ಕಟ್ಬೇಕು.
ಹೇಳ್ರಿ ಬಡ ಬಡ, ಏನು ಅನ್ನೋದು ಹೇಳ್ರಿ.
ಸ್ವಲ್ಪ ಅಮೌಂಟ್ ಬರ್ಬೇಕ್ರಿ, ಬಂದಿಲ್ಲ, ನಾನು ಕೊಡ್ತೀನಿ ರೀ. ಒಂದು ಒಂದು ಬಿಡ್ರಿ ಒಂದು.
ಅಲ್ಲ ಅಣ್ಣ, ಫೋನ್ ಎತ್ತಾಗ್ತಾ ಇರಲ್ಲ, ಮನೆ ಮಠ ಬಂದ್ರೆ ಕೀಲಿ ಹಾಕೊಂಡು ಹೋಗ್ತೀರಿ, ಮತ್ತೆ ಹೆಂಗೆ ನಾವು ಹೆಂಗೆ ನಂಬೋದು ನಿಮ್ಮ
ಫೋನ್ ಎತ್ತಿ ಹೇಳಕ್ ಬಾ.
ಮತ್ತು ರೊಕ್ಕ ಇದ್ರೆ ಎತ್ತಿ ಕೊಡ್ತಿದ್ದಾರೆ, ತೊಗೊಂಡು ಹೋಗ್ರಿ.
ಮ್ಯಾಗ?
ರೊಕ್ಕ ಇಲ್ಲ ಅಂದ್ರೆ ಒದ್ದಾಡೋದಿಲ್ಲ ರೀ.
ಇಲ್ಲ ಹೇಳ್ರಿ, ಗಾಡಿ ಮ ಅಂಗಡಿ ಮುಂದೆ ಹಚ್ಚಿರ್ತೀವಿ,
ಹಂಗಾದ್ರೆ ಮಾಡಬಾರ್ದ್ರಿ, ಪರ್ಚೇಸ್ ಮಾಡಬಾರ್ದು, ಮೊದಲು ಕಾರ್ಬಾರ್ ಮಾಡಬಾರ್ದು ಅಂತವೆಲ್ಲ ಗಾಡಿ ತೊಗೊಳ್ಳೋದು, ಅದು ತೊಗೊಳ್ಳೋದು, ಇದು ತೊಗೊಳ್ಳೋದು.
ಅಲ್ಲೇ ಅಂಗಡಿಯಾಗ ಇರ್ತಾವ್ರಿ ಎಲ್ಲ ಸಾಮಾನ, ತಂದು ಬಿಡ್ಸ್ಕೊಂಡು ಹೋಗ್ರಿ ರೊಕ್ಕ ಬಂದಾಗ. ಮಿಕ್ಸರ್ ತೊಗೊಂಡ್ರಿ, ಒಲಿ ವಜ್ಜೈತಿ ಬರ್ರಿ, ಅದೊಂದು ತೊಗೊಂಡ್ರಿ.
ಇಲ್ಲಿಡು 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 ತಮ್ಮ.
ಯಾರು?
ಯಾ
ಏ ಅಣ್ಣ, ಕಪ್ಲಿಂದ ರೀ.
ಏ ಸರಿ ಸರಿ, ತಗೊಳಗೆಲ್ಲ ತೋತ್ರಿ ಕಾರ್ಬಾರ್ ಮಾಡ್ಕೇಸಿಂದ.
ಏ ಕೈ ಬಿಡ್ರಿ ಅಣ್ಣ. ಅಣ್ಣ, ಖಾರ ಕೊಡ್ತೇನೆ ಕೊಡ್ರಿ.
ಸರಿ ನಡಿ, ಒಳ ನಡಿ ಒಳ ನಡಿ. ಏ ಸರಿ ಸರಿ ಸರಿ, ಏ ಸರಿ ಸರಿ, ತಗೊಂಡಿರ್ತಾರೆ ಕರೆಕ್ಟಾಗಿ ಬಿಲ್
ಏ ನಡ್ರಿ.
ರೊಕ್ಕ ಕಟ್ಟಿಲ್ಲ, ರೊಕ್ಕ ಇ ಎಮ್ ಐದವ್ರು ಹಳೆ ಅಂತಾರೆ, ರೊಕ್ಕ ಕಟ್ಟಿಲ್ರಿ, ರೊಕ್ಕ ರೊಕ್ಕ ಕಟ್ಟಿ ಬರ್ರಿ.
ಕಟ್ಟ ಬರಲ್ಲ. ನಡಿ ನಡಿ.
ಗ್ಯಾಸ್ ತಗೊಂಡ್ ಹೊಂಟಾರಲ್ಲ.
ಅಣ್ಣ ನಾ ಕೊಡ್ತಿದ್ನಲ್ರಿ ಅಣ್ಣ, ಅಣ್ಣ ಅಣ್ಣ ಕೊಡ್ತಿದ್
ಸರಿ ಬೇಡ, ಸರಿ ಸರಿ ಸರಿ, ಕೊಡೋದು ಬೇಡ, ಅಲ್ಲಿ ಅಂಗಡಿಯಾಗ ಇಟ್ಟಿರ್ತೀವಿ, ಬಂದು ಬಿಡ್ಸ್ಕೊಂಡು ಹೋಗ್ರಿ.
ಅಲ್ಲ ರೀ ಅಣ್ಣ, ಗ್ಯಾಸ್ ಎಲ್ಲಿ ತಗೊಂಡ್ ಹೊಂಟಿರಿ?
ಅಣ್ಣ ಅಣ್ಣ ಕೊಡ್ತೀನಿ.
ಯವ್ವ ನನ್ನ ಗ್ಯಾಸ್, ನನ್ನ ಮಿಕ್ಸಿ, ನಾಲ್ಕೊಲ್ಲಿ ಗ್ಯಾಸು, ಓ ಜೊಕ್ಕುಮಾರ, ನಾಲ್ಕೊಲ್ಲಿ ಗ್ಯಾಸು, ನನ್ನ ಗಾಡಿ, ಅವ್ವ ಆಜು ಬಾಜುದವ್ರಿಗೆ ಹೆಂಗ್ ಮಾರಿ ತೋರಿಸ್ಲಿ ನಾ?
ತೋಮ ನಿಮ್ಮ ಅಪ್ಪನ ಮನ್ಯಾಗ ಐತೆ ಅಂತ ತಂದು ಕಟ್ಬೇಕಿಲ್ಲ.
ಹೆಂಗ್ ಮಾರಿ ತೋರ್ಸ್ ನೀ?
ಬರೀ ಅಪ್ಪನ ಮನೆಗೆ ಬರ್ರಿ ನೀವು.
ಮತ್ತೆ ಎಲ್ಲಿ ತರವ್ರಿ ರೊಕ್ಕ? ಇಲ್ಲಾರ್ದ ಹೇಳ್ದೆ, ಬ್ಯಾಡ ಬ್ಯಾಡ ಅಂತ ಹೇಳ್ದೆ.
ಚಂದಾಗಿದ್ರೆ ಆಗ್ತಿದ್ದಲ್ಲ, ದಾರು ಕುಡ್ಕೊಂಡು ನಾಟಕ ಮಾಡಿ ನೀನು ಜೋಕುಮಾರ.
ಯಾರು ದಾರು ಕುಡ್ದಾರ?
ನೀನೇ.
ನಾ ಏನ್ ಮಾಡಿ ಕುಡುದು?
ಏನೋ ದೋ ನಂಬರ್ ಕೆಲಸ ಮಾಡಿಲ್ಲ ನೀನು.
ಎಲ್ಲ ರೊಕ್ಕ ಕೊಟ್ಟು ತಂದಾರ ತಿಳ್ಕೊಂಡಿದ್ದೇನ.
ಮತ್ತೆ ಏನ ಅಲ್ಲಿ ಇ ಎಮ್ I ತಂದು ರೊಕ್ಕ ಕೊಡ್ ಮತ್ತೆ ಹಂಗೆ ತಂದಿನೇನ್ರ ಅವು?
ಬಾ ಬಾಯ್ ಸುದ್ದಿ, ಬಾ, ನೀರು ತಗೊಂಬಗುವ.
ಜಯಕ್ಕ.
ಆರಾಮದಿ? ಹಾ, ಆರಾಮದಿ.
ಜಯಕ್ಕ, ಹೆಂಗದಿ ಅಕ್ಕ?
ಚಂದ ಅದಿ ನೋಡವ, ಚಂದ ಇರ್ಬೇಕಲ್ಲ ಮತ್ತೆ.
ಮತ್ತೆ ಹೆಂಗ್ ನಡ್ದೈತಿ ನಿಂದೆಲ್ಲ?
ಏ ಭಾಳ ಚಲೋ ನಡ್ದದವ, ಭಾಳ ಚಲೋ ನಡ್ದದ.
ನಾಲ್ಕು ಒಲಿ ತಗೊಂಡಿದ್ದಿಲ್ಲ, ಅದ್ ಹೆಂಗ್ ನಡ್ದೈತಿ?
ಚಲೋ ಐತ್ರಿ, ನಾಲ್ಕು ಕಡೆ ಬೆಂಕಿ ಇತ್ತಿರ್ತದ, ಬೆಂಕಿ ಇತ್ತು ದನ ದನ ಸುಟ್ಟು ಹೋಗಿದ್ರಿ ಎಲ್ಲ ನಾಲ್ಕು ಕಡೆ ರೀ.
ಏನನ್ನತ್ತಾರ ಅನ್ನ?
ನಾಲ್ಕು ಕಡೆ ಅಡ್ಗೆ ಮಾಡ್ತೀವಿ ನಾವು, ಒಂದ್ರ ಪಲ್ಯ, ಒಂದ್ರ ರೊಟ್ಟಿ, ಚಪಾತಿ ಎಲ್ಲ ಅಟ್ ಎ ಟೈಮ್.
ಚಾ ಚಾ ಈ ಕಡೆ ದಂಡಿಗೆ ಚಾ ಇಟ್ಟಿರ್ತಲ್ಲ.
ಚಾನು ಮಾಡ್ತೀವಿ.
ಚಲೋ ನಡ್ದೈತಿ.
ಹಾ.
ಮತ್ತೆ ನಿಂದು ಮಿಕ್ಸರ್ ಅಕ್ಕದ?
ಮಿಕ್ಸರ್ ಒಳಗೆ ಮಿಕ್ಸರ್ ನನ್ನೇ ರುಬ್ಬಿದ್ರೆ ಒಳಗೆ ಹಾಕೋದು ನನ್ನೇ.
ಅಂದ್ರ
ನಾನೇ ಈಗ ಪ್ಯಾಂಟ್ ಹಂಗೆ ಕಳ್ದು ಇಷ್ಟು ಜಳಕ ಮಾಡಿ ಬಂದ್ಬಿಡ್ತೀನಿ ಒಳಗೆ ಇಳ್ದೆ ಅಂದ್ರೆ ಅದ್ರಾಗ.
ಏನನ್ನತ್ತಾರ ಅಕ್ಕ ಅವ್ರ?
ಅಂದ್ರೆ ಅದು ನೆಕ್ಸ್ಟ್ ಇದು ಅಪ್ಡೇಟ್ ತಗೊಂಬರತ್ತೀವಿ ಹೊಸದ್ ಮಿಕ್ಸರ್.
ಹೌದಾ?
ಜಳಕ ಮಾಡಿ ಶೆಡ್ಡಿ ಕಳಿಸ್ತದ್ರ ಮಿಕ್ಸರ್.
ಎಲ್ಲ ಚಲೋ ನಡ್ದೈತಿಲ್ಲಕ್ಕ?
ಸ್ಕೂಟಿ ಎಲ್ಲ ಐತ್ರಿ?
ಅದು ಸ್ವಲ್ಪ ರಿಪೇರಿ ಬಿಟ್ಟಿನ್ರಿ, ತಳಗ ಆಯಿಲ್ ಲೀಕೇಜ್ ಆಗ್ತಿತ್ತು, ಬಿಟ್ಟು ಬಿಟ್ಟು.
ಜಯಕ್ಕ, ಒಂದ್ ಮಾತು ಕೇಳಕ್ಕ ನಿಂಗ.
ಕೇಳಿಸ್ಬೇಕ.
ಒಂದ್ ಹೆಲ್ಪ್ ಬೇಕಿತ್ತು ನಿಂದು.
ನಾನೇನು ಹೆಲ್ಪ್ ಮಾಡ್ಲವ ನಿನಗೆ?
ಅಕ್ಕ, ಒಂದ್ ಲಕ್ಷ ರೂಪಾಯಿ ಇದ್ರ ಕೊಡಕ್ಕ.
ಯವ್ವ, ನನ್ನ ಸಂಸಾರ ಹರಿದ ಹನ್ನೆರಡು ಆಗೈತಿ, ಒಂದ್ ಲಕ್ಷ ರೂಪಾಯಿ ರೊಕ್ಕಂತ.
ಏನಾತಕ್ಕ, ನೀನಾರ ಫುಲ್ ಕ್ಯಾಶ್ ಅಂದಿದ್ದಿ ನಂಗ.
ಮತ್ತೆ ಟ್ರೇಡಿಂಗ್ ಮಾಡ್ತಿದ್ರಿ, ಎಲ್ಲಿಗೆ ಬಂದ್ರಿ ನಿಮ್ಮ ಟ್ರೇಡಿಂಗ್?
ಟ್ರೇಡಿಂಗ್ ವೈಕೊಂತ ಹೋಗೈತಣ್ಣ.
ಒಯ್ಕೊಂತ ಹೋಗಿದ್ರೆ ಚಲೋ ಆಗ್ಯದಲ್ಲ ಟ್ರೇಡಿಂಗ್.
ನಾನು ಅದೇ ಅನ್ಕೊಂಡೆ, ಈ ಮಾರಿ ಮಾಡ್ಕೊಂಡು ಮನೆ ಹತ್ರ ಬಂದವು ಏನಂತ.
ಅಕ್ಕ ನಮ್ಮದ್ ನೋಡ್ರಿ, ಇ ಎಮ್ I ಮ್ಯಾಗ ಗಾಡಿ ಇತ್ತು, ವೆಸ್ಪಾ ತೊಗೊಂಡ್ ಹೋದ್ರು.
ಅಣ್ಣ.
ಮಿಕ್ಸರ್ ಇ ಎಮ್ I ಇತ್ತು, ಒಲಿ ಇ ಎಮ್ I ಇತ್ತು, ಎಲ್ಲ ಬಳ್ಕೊ ಮನೆಗೆ ಬಂದು ಎಲ್ಲ ತೊಗೊಂಡ್ ಹೋಗ್ಯಾರ. ನಮ್ಮ ಕಡೆ ಒಂದು ರೂಪಾಯಿ ಇಲ್ರಿ, ನಾ ಸಾಲದ ನಾವೇ ಇದೀವಿ. ನೀವೇ ಟ್ರೇಡಿಂಗ್ ಮಾಡೋರು ಏನ್ರ ಇದ್ರೆ ನಮಗೆ ಕೊಡ್ರಿ ಸದ್ಯಕ್ಕೆ.
ಫುಲ್ ಕ್ಯಾಶ್ ಅಂದ್ರಿ?
ಫುಲ್ ಕ್ಯಾಶ್ ಕೊಡ್ಬೇಕಿತ್ರಿ, ಇನ್ನ ಕೊಟ್ಟಿದ್ದಿಲ್ಲ ನಾವ್ ಅವ್ರಿಗೆ.
ಅಕ್ಕ ನನಗಂದ್ಲು ಫುಲ್ ಕ್ಯಾಶ್, ಫುಲ್ ಕ್ಯಾಶ್ ಅಂದ್ಲು.
ಸ್ವೀಟ್ ರೀ ಅದೇ ಎರಡು ತಿಂಗಳು ಹಳಿದ್ರಿ ಅದು ಸ್ವೀಟ್. ನಾವು ಇದಕ್ಕೆ ತಂದಿದ್ದೇವೆ ಸ್ವೀಟ್ ಅದು.
ಏ ಸಾಗಿ ಹೊಡೆದಿರಪ್ಪ ನಮ್ಮನ್ನ.
ಇಲ್ರಿ, ನಾವು ಸ್ವೀಟ್ ಅದು ನಾವು ನಾಗರ ಪಂಚಮಿ ಸ್ವೀಟ ನೀವು ಈಗ ತಿಂದ್ರಿ ಅಷ್ಟೇ. ಮತ್ತು ಹಳಿ ಒಲಿ ಎಲ್ಲಿ ಹೋಯ್ತು ಮಿಕ್ಸರ?
ಅದು ಅವಾಗಲೇ ಬೊಂಬೆ ಮೀಟರ್ಗೆ ಹಾಕ್ದೆ.
ಬೊಮ್ಮೆ ಮೀಟ್ರಾಗ ಮಾರ್ದೆ, ಶುದ್ಧ ಆಯ್ತು ತಗೋ.
ಮಗ ತಿಂತೀನಂದ.
ಹ್ಞೂ, ಒಲಿ ಕೊಟ್ಟು ಒಮ್ಮೆ ತೊಂದೇನು, ಶುದ್ಧ ಆಯ್ತು.
ನನ್ನ ಬಾಳೆ ಹಿಂಗಾಗುತ್ತೆ.
ಇದೇ ಗತಿ, ಇದೇ ಫಿಕ್ಸ್ ಏನ ಅಂತ ನಾನು ಇದ್ದಿದ್ರ ಬ ಹಾಸಿಗಿದ್ದಾಟ್ ಕಾಲ್ ಚಲ್ಬೇಕು ಹಿರಿಯರು ಹೇಳಾರ. ಸುಮ್ಮನೆ ಏನಂತಾರಲ್ಲ, ಇದ್ದಿದ್ದಿಲ್ಲಾರ್ದ ಮಂದಿ ನೋಡಿ ಬದುಕಕ್ಕೆ ಹೋಗಿ. ಅರೆ ಇದೇ ಮಿಕ್ಸರ್ ಈಗ ಏನು ಹೇಳ್ತೀನಿ ನಾನು, ತಳಗೆ ಬಿದ್ದು ಹಸುನ್ ಹಾಕಿ ಹ್ಞೂ ತೀಡು ಚಂದಾಗ. ಇದೇ ಮಿಕ್ಸರ್, ಹಾಂ ಇದೇ ಮಿಕ್ಸರ್ ಇನ್ ಮ್ಯಾಗ ಕೈಗೆ ವ್ಯಾಯಾಮ ಆಕ್ಕದ, ರೊಕ್ಕನು ಉಳಿತಾವ. ಹ್ಞೂ ಸಣ್ಣ ಮಾಡು. ಹ್ಞೂ
ಕೈ ನೋವು ಸತ್ತ ನನಗೆ.
ಆಡ ಕೈ ನೋಸಾಕತ್ತ. ಅವಾಗೆ ಕೊಟ್ಟಿದ್ರೆ ನಾನು ರೊಕ್ಕ ಉಳಿತಿದ್ದು. ಅರ್ಧ ಅರ್ಧ ರೊಕ್ಕ ಸಿಕ್ಕೊಂಡ. ಇದೇ ಸ್ವರ್ಗ, ಇದೇ ಸ್ವರ್ಗ.
ತಡಿ ಒಂದ್.
ಇನ್ನೊಬ್ರು ನೋಡಿ ಬದುಕಿದ್ರೆ ಮುಗಿತ್ ಕತ್ತಿ.